ಧರ್ಮಸ್ಥಳದ ಎಸ್ಐಟಿ ತನಿಖೆಗೆ ತಾತ್ಕಾಲಿಕ ಸ್ಥಗಿತ. ಎಫ್ಎಸ್ಎಲ್ ವರದಿ ಬಂದ ನಂತರ ಮುಂದಿನ ನಿರ್ಧಾರ. ಸದನದಲ್ಲಿ ಗೃಹ ಸಚಿವ ಪರಮೇಶ್ವರ್ ಘೋಷಣೆ. ಧರ್ಮಸ್ಥಳದ ವಿಚಾರ ಜಾಗತಿಕ ಸುದ್ದಿಯಾಗುತ್ತೆ, ಪಾಕಿಸ್ತಾನದ ಟಿವಿಗಳು ಸುದ್ದಿ ಮಾಡ್ತಿವೆ ಎಂದು ಬಿಜೆಪಿ ಕಿಡಿ. ಸದನದಲ್ಲಿ ಆರೋಪಕ್ಕೆ ಕಾಂಗ್ರೆಸ್ ಆಕ್ಷೇಪ. ಜೈಲಲ್ಲಿ ದರ್ಶನ್ ಭೇಟಿ ಮಾಡಿದ ಪತ್ನಿ ವಿಜಯಲಕ್ಷ್ಮಿ, ಹಣ್ಣು ನೀಡಿ ಕುಶಲೋಪರಿ ವಿಚಾರಿಸಿ ವಾಪಸ್. ಮೂವತ್ತು ನಿಮಿಷ ಅವಕಾಶ ನೀಡಿದ ಅಧಿಕಾರಿಗಳು. ವಿಶ್ವ ದಾಖಲೆಗೆ ಸೇರ್ಪಡೆಯಾದ ಶಕ್ತಿ ಯೋಜನೆ, ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ಸೇರ್ಪಡೆ. ಐನೂರು ಕೋಟಿ ಉಚಿತ ಟಿಕೆಟ್ ಪ್ರಯಾಣಕ್ಕೆ ಸಿಕ್ತು ಪ್ರಶಸ್ತಿ ಗರಿ. ಇಸಿ ಜ್ಞಾನೇಶ್ ವಿರುದ್ಧ ವಾಗ್ದಂಡನೆ ಪ್ರಯೋಗ. ಪ್ರಸ್ತಾವನೆಗೆ ಸಜ್ಜಾದ ಇಂಡಿಯಾ ಒಕ್ಕೂಟ. ಮತಗಳ್ಳತನ ಆರೋಪ ಅಲ್ಲಗಳೆದಿದ್ದ ಚುನಾವಣೆ ಆಯೋಗ.